ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಮೇ 2ರಂದು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಶಿಲಾನ್ಯಾಸ. ಜೀರ್ಣೋದ್ಧಾರಗೊಳ್ಳಲಿರುವ ಮಾವಿನಕುರ್ವೆ ತಲಗೋಡು ಪುರಾತನ ದೇವಾಲಯ. ಭಟ್ಕಳ ತಾಲೂಕಿನ ಮಾವಿನಕುರ್ವೆ ಪಂಚಾಯತ್ ವ್ಯಾಪ್ತಿಯ ತಲಗೋಡಿನ ಪುರಾತನ ಶ್ರೀ ದುರ್ಗಾ ಪರಮೇಶ್ವರಿ ದೇವಾಲಯದ ಜೀರ್ಣೋದ್ಧಾರದ ಶಿಲಾನ್ಯಾಸ ಕಾರ್ಯಕ್ರಮ ಮೇ 2 ಶುಕ್ರವಾರದಂದು ನಡೆಯಲಿದೆ ಎಂದು ದೇವಸ್ಥಾನದ ಆಡಳಿತ ಮಂಡಳಿಯ ಪ್ರಮುಖರಾದ Vittal Naik ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ವಿವರ ನೀಡಿದ ಅವರು, ತಾಲೂಕಿನಲ್ಲಿಯೇ ಪುರಾಣ ಪ್ರಸಿದ್ಧ ದೇವಸ್ಥಾನವಾದ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಕೈಗೊಳ್ಳಲು ಊರಿನ ಗ್ರಾಮಸ್ಥರೆಲ್ಲರೂ ಸೇರಿ ಒಂದೇ ಮನಸ್ಸಿನಿಂದ ನಿರ್ಧರಿಸಿದ್ದೇವೆ. ಈ ದೇವಸ್ಥಾನದ ಜಾಗವು ದಿವಂಗತ ರಾಧಾಕೃಷ್ಣ ಬಾಲಕೃಷ್ಣ ಭಟ್ ಅವರ ಹೆಸರಿನಲ್ಲಿದ್ದು, ಅದನ್ನು ಈಗ ಅವರು ದೇವಸ್ಥಾನದ ಆಡಳಿತ ಮಂಡಳಿಗೆ ದಾನವಾಗಿ ನೀಡಿದ್ದಾರೆ. ಈ ದೇವಸ್ಥಾನವು ಅತ್ಯಂತ ಶಕ್ತಿಯನ್ನು ಹೊಂದಿದ್ದ ಪುರಾತನ ದೇವಾಲಯವಾಗಿದ್ದು, ಎಲ್ಲ ಸಮಾಜದವರು ಈ ದೇವಸ್ಥಾನದ ಭಕ್ತರಾಗಿದ್ದಾರೆ. ಊರಿನ ಸಮಾಜದ ಬಂಧುಗಳು ಒಮ್ಮತದ ನಿರ್ಧಾರ ಮಾಡಿ ನೂತನವಾಗಿ ಶಿಲಾಮಯವಾಗಿ ನಿರ್ಮಿಸಿ ಜೀರ್ಣೋದ್ಧಾರ ಮಾಡಬೇಕೆಂದು ಸಂಕಲ್ಪ ಮಾಡಿದ್ದಾರೆ. ಈ ಜೀರ್ಣೋದ್ಧಾರಕ್ಕೆ ಸಚಿವರಾದ ಮಂಕಾಳು ವೈದ್ಯರು ಸಂಪೂರ್ಣ ಸಹಕಾರವನ್ನು ನೀಡುವುದಾಗಿ ಹೇಳಿದ್ದಾರೆ ಎಂದು ಹೇಳಿದರು. ಮೇ 2ರಂದು ಧರ್ಮಸ್ಥಳ ಕನ್ಯಾಡಿ ಶ್ರೀ ರಾಮಕ್ಷೇತ್ರ ಮಹಾಸಂಸ್ಥಾನದ ಜಗದ್ಗುರು ಪೀಠದ ಪೀಠಾಧೀಶರಾದ ಪರಮಪೂಜ್ಯ 1008 ಮಹಾಮಂಡಲೇಶ್ವರ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಗಳಿಂದ ಕಾರ್ಯಕ್ರಮ ನೆರವೇರಿಸಲು ನಿಶ್ಚಯಿಸಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯರು ಉಪಸ್ಥಿತರಿದ್ದು ದೇವಾಲಯದ ನೀಲನಕ್ಷೆ ಅನಾವರಣಗೊಳಿಸುವರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಕರಿಯಪ್ಪ ಲಕ್ಷ್ಮಯ್ಯ ನಾಯ್ಕ್ ಹಾಗೂ ದೇವಸ್ಥಾನದ ಟ್ರಸ್ಟಿಗಳಾದ ತಿಮ್ಮಯ್ಯ ರಾಮ ನಾಯ್ಕ್ ಉಪಸ್ಥಿತರಿರುವರು ಎಂದು ಹೇಳಿದರು. ಎಲ್ಲ ಸದ್ಭಕ್ತರು ಈ ಶುಭ ಕಾರ್ಯಕ್ರಮಕ್ಕೆ ಆಗಮಿಸಿ ದೇವಾಲಯ ನಿರ್ಮಾಣ ಮಹತ್ ಕಾರ್ಯದಲ್ಲಿ ಪಾಲ್ಗೊಳ್ಳಬೇಕೆಂದು ವಿನಂತಿಸಿದರು.
ಅನಾದಿ ಕಾಲದಿಂದ ಬಹಳ ಪುರಾತನವಾದ ಒಂದು ಶ್ರೀ ದೇವಿಯ ದೇವಸ್ಥಾನವಿತ್ತು. ಕಾರಣಾಂತರದಿಂದ ಅದು ಜೀರ್ಣೋದ್ಧಾರ ಮಾಡಲಿಕ್ಕೆ ತೊಡಕಿದ್ದರಿಂದ ಅದು ಜೀರ್ಣೋದ್ಧಾರ ಆಗಿರಲಿಲ್ಲ. ಆದರೆ ಈ ಹಿಂದೆ 1951ರಲ್ಲಿ ಅದು ಹಂಚಿನಿಂದ ಜೀರ್ಣೋದ್ಧಾರ ಆಗಿದೆ. 71ರಲ್ಲಿ, ಕ್ಷಮಿಸಬೇಕು, 1971ರಲ್ಲಿ ಹಂಚಿನ ಮಾಡಿನಿಂದ ಜೀರ್ಣೋದ್ಧಾರ ಆಗಿದೆ. ಅದರ ನಂತರ ಕೆಲವೊಂದು ಕಾನೂನು ತೊಡಕಿನಿಂದ ಆ ಜೀರ್ಣೋದ್ಧಾರವನ್ನು ಮಾಡಲಿಕ್ಕಾಗಿರಲಿಲ್ಲ. ಆದರೆ ಇವತ್ತು ನಮ್ಮ ದೇವಸ್ಥಾನದ ಏನು ಜಾಗ ಇತ್ತು, ಅದರ ಜಾಗದ RTC ನಮ್ಮ ದೇವಸ್ಥಾನದ ಅರ್ಚಕರ ಹೆಸರಲ್ಲಿತ್ತು. ಅವರು ಈಗ ದೊಡ್ಡ ಮನಸ್ಸು ಮಾಡಿ ನಮ್ಮ ದೇವಸ್ಥಾನದ ಟ್ರಸ್ಟಿಗೆ ಆ ಜಾಗವನ್ನು ಹಿಂತಿರುಗಿಸ್ತಾರೆ. ಅದರಿಂದ ನಾವಿವತ್ತು ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಅದನ್ನು ಜೀರ್ಣೋದ್ಧಾರ ಮಾಡಬೇಕಂತೇಳಿ ಟ್ರಸ್ಟನ್ನು ಆಲ್ರೆಡಿ ಸುಮಾರು 14 ವರ್ಷದ ಹಿಂದೆ ಟ್ರಸ್ಟ್ ಮಾಡಿದ್ರು ಕೂಡ ಜೀರ್ಣೋದ್ಧಾರ ಆಗಿರಲಿಲ್ಲ. ಈಗ ಆ ಕಾರ್ಯಕ್ರಮ ಮಾಡಬೇಕಂತೇಳಿ ಅದಕ್ಕೆ ಒಂದು ಮುಹೂರ್ತ ಒದಗಿ ಬಂದಿದೆ. ಅದು ಶಿಲಾನ್ಯಾಸ ಮಾಡುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಇದೇ ಬರುವ ದಿನಾಂಕ 2/5/2025ರಂದು ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ ಕಾರ್ಯಕ್ರಮ ಇರ್ತದೆ. ಈ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಶ್ರೀ ರಾಮಕ್ಷೇತ್ರ ಮಹಾಸಂಸ್ಥಾನದ ಜಗದ್ಗುರು ಪೀಠದ ಪೀಠಾಧೀಶರಾದಂಥ ಪರಮಪೂಜ್ಯ 1008 ಮಹಾಮಂಡಲೇಶ್ವರರಾದಂಥ ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಈ ಕಾರ್ಯಕ್ರಮ ನಡೆಯಲಿದೆ. ಅದರ ಜೊತೆಗೆ ನಮ್ಮ ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತವರಂದರೆ ನಮ್ಮ ಮಾನ್ಯ ಸಚಿವರು ಶ್ರೀಯುತ ಮಂಗಳ ಇದರಲ್ಲಿ ನಾವು ಈ ವಿಷಯವನ್ನು ಅವರ ಮುಂದಿಟ್ಟಾಗ ಅವರು ಸರ್ಕಾರದಿಂದ ಅತಿ ಹೆಚ್ಚಿನ ಅನುದಾನವನ್ನು ನಿಮಗೆ ಒದಗಿಸ್ತೇನೆ ಹಾಗೂ ನನ್ನ ವೈಯಕ್ತಿಕವಾಗಿಯೂ ಕೂಡ ನಾನು ಸಹಾಯ ಮಾಡ್ತೇನೆ, ನೀವು ಇದನ್ನು ಆದಷ್ಟು ಬೇಗ ಮಾಡಬೇಕು. ಯಾಕಂದರೆ ಅವರಿಗೂ ಇದರ ಬಗ್ಗೆ ಮಾಹಿತಿ ಇದೆ. ಭಟ್ಕಳದ ಒಂದು ಮೂಲದ ಪ್ರಕಾರ ಭಟ್ಕಳದಲ್ಲೇ ಅತ್ಯಂತ ಪ್ರಥಮ ದೇವಸ್ಥಾನ ಅಂತ ಒಂದು ಮಾಹಿತಿ ಇದೆ. ಅಷ್ಟೇ ಅಲ್ಲದೆ ಇದು ಎಷ್ಟು ವರ್ಷದ ಹಳೆಯದು ಅನ್ನೋದ್ರ ಬಗ್ಗೆ ಅದು ಯಾರ ಹತ್ರನೂ ದಾಖಲೆ ಇಲ್ಲ, ಅಷ್ಟು ಹಳೆಯ ದೇವಸ್ಥಾನ. ಅಲ್ಲಿ ಶಾಸನಗಳು ಕೂಡ ಇವೆ ಕೆಲವೊಂದು ದೇವಸ್ಥಾನದಲ್ಲಿ. ಹಾಗಾಗಿ ಅತ್ಯಂತ ಶಕ್ತಿಯುತವಾದಂಥ ದೇವಸ್ಥಾನ ಆದರೂ ಕೂಡ ಅದು ಜೀರ್ಣೋದ್ಧಾರ ಮಾಡಲಿಕ್ಕೆ ತೊಡಕಿರುವುದರಿಂದ ಆಗಿರಲಿಲ್ಲ. ಅದು ಈಗ ಕಾಲ ಈಗ ಕೂಡಿ ಬಂದಿದೆ. ಇದೆಲ್ಲರ ಸಹಕಾರದಿಂದ ಆ ದಿನ ನಮ್ಮ ಮಾನ್ಯ ಸಚಿವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಅದೇ ರೀತಿ ನಮ್ಮ ಮಾಜಿ ಶಾಸಕರಾದಂಥ ಶ್ರೀಯುತ ಸುನೀಲ್ ನಾಯ್ಕ್ ಅವರು ಕೂಡ ಆ ದಿವಸ ಹಾಜರಿರ್ತಾರೆ. ಅದರ ಜೊತೆಗೆ ಎಲ್ಲ ಟ್ರಸ್ಟಿಗಳು ಹಾಗೂ ಎಲ್ಲ ಊರಿನ ಸಮಾಜ ಬಾಂಧವರು ಆ ದಿನ ಬರ್ತಾರೆ. ಹಾಗೆ ಎಲ್ಲ ನಮ್ಮ ಭಟ್ಕಳ ತಾಲೂಕಿನ ಹಾಗೂ ಹೊರ ಊರಿನ ಎಲ್ಲ ಭಕ್ತರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತೇಳಿ ನಾವು ಈ ಮೂಲಕ ತಮ್ಮ ಮೂಲಕ ಜನರಿಗೆ ನಾವು ಆಹ್ವಾನವನ್ನು ನೀಡ್ತಾ ಇದ್ದೇವೆ. ಅದಕ್ಕೆ
ವೆಂಕಟರಮಣ ನಾಯ್ಕರ್ ಈ ಪತ್ರಿಕಾಗೋಷ್ಠಿಯಲ್ಲಿ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಕರಿಯಪ್ಪ ಲಕ್ಷ್ಮಯ್ಯ ನಾಯ್ಕ್, ದೇವಸ್ಥಾನದ ಟ್ರಸ್ಟಿಗಳಾದ ತಿಮ್ಮಯ್ಯ ರಾಮನಾಯ್ಕ್, ರಾಮಗೊಂಡ, ತಿಮ್ಮಪ್ಪಗೊಂಡ, ಮಂಜುನಾಥ್ ಆಚಾರ್ಯ, ಲೋಕೇಶ್ ನಾಯ್ಕ್, ದಾಸ್ ನಾಯ್ಕ್, ಮಹಾದೇವ್ ಗೊಂಡ ಮತ್ತಿತರರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.